ಸರ್ ನಮಸ್ಕಾರ.
ನಮಸ್ತೆ.
ಆ, ಸರ್, ಈಗ ಕರ್ನಾಟಕದಾದ್ಯಂತ ಎಲ್ಲ ಕಡೆ ಸ್ಕಂದ ಷಷ್ಠಿ ಹಬ್ಬವನ್ನು ಮಾಡ್ತಾ ಇದ್ದಾರೆ. ಈ ಸ್ಕಂದ ಷಷ್ಠಿ ಹಬ್ಬದಲ್ಲಿ ಹುತ್ತಕ್ಕೆ ಹಾಲು ಎರೆಯುವುದರ ಮುಖಾಂತರವಾಗಿ ಹಾಲು, ತುಪ್ಪ, ಮೊಸರು, ಬೆಣ್ಣೆ ಮತ್ತು ಇನ್ನಿತರ ಆ, ಹಣ್ಣು ಹಂಪಲುಗಳೆಲ್ಲ ವೇಸ್ಟ್ ಮಾಡ್ತಾ ಇದ್ದಾರೆ. ನೆಲಕ್ಕೆಲ್ಲ ಸುರಿದು ಸುರಿದು ವೇಸ್ಟ್ ಮಾಡ್ತಾರೆ. ಇದರ ಬಗ್ಗೆ ತಮ್ಮ ಅಭಿಪ್ರಾಯ ಹೇಳಿ ಸರ್.
ನಾಗಪಂಚಮಿ ಮತ್ತು ಷಷ್ಠಿಯನ್ನು ನಾವು ಆಚರಣೆ ಮಾಡ್ತಕ್ಕಂಥದ್ದು ಒಂದು ಸಾಂಸ್ಕೃತಿಕ ಹಬ್ಬ ಅಂತೇಳಿ ನಡೆದು ಬಂದಿದೆ. ಆದರೆ ಇದರೊಳಗಡೆ ಅನೇಕ ಮೌಢ್ಯತೆಗಳು ಸೇರಿಕೊಂಡು ಲಕ್ಷಾಂತರ ಹಾಲು ಲೀಟ್ ಲೀಟರ್ ಲೀಟರ್ ಹಾಲನ್ನು ಹಾಲನ್ನು ಪೌಷ್ಟಿಕಾಂಶ ಇರ್ತಕ್ಕಂಥ ಹಾಲನ್ನು ಮತ್ತು ಮೊಸರು ಮತ್ತು ತುಪ್ಪ, ಬೆಣ್ಣೆ ಇಂತಹ ಆಹಾರ ಪದಾರ್ಥವನ್ನು, ಪೌಷ್ಟಿಕಾಂಶ ಇರ್ತಕ್ಕಂಥ ಆಹಾರ ಪದಾರ್ಥವನ್ನು ಹಬ್ಬದ ನೆಪದಲ್ಲಿ ಅಥವಾ ನಾಗರ ನಾಗರಿಕ ತನಿ ಎರೆಯುವ ನೆಪದಲ್ಲಿ ಭೂಮಿಗೆ ಹಾಕ್ತಕ್ಕಂಥದ್ದು ಒಂದು ರೀತಿ ಮೌಢ್ಯಾಚರಣೆ ಅಂತ ಹೇಳ್ಬೇಕಾಗಿದೆ. ಯಾಕೆಂದರೆ ಭಾರತ ದೇಶದಲ್ಲಿ ಸುಮಾರು ಐವತ್ತೆರಡು ದಶಲಕ್ಷ ಮಕ್ಕಳು ಅಪೌಷ್ಟಿಕತೆಯಿಂದ ನರಳ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಮತ್ತು ಸ ಲಕ್ಷಾಂತರ ಜನ ರಕ್ತಹೀನತೆಯಿಂದ ಬಳಲ್ತಕ್ಕಂಥ ಬಾಣಂತಿಯರನ್ನ ಅಥವಾ ಗರ್ಭಿಣಿಯರನ್ನ ನಾವು ನೋಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ನಾವು ಒಂದು ಕಡೆ ನಾವು ಹಬ್ಬದ ನೆಪದಲ್ಲಿ ಪೌಷ್ಟಿಕಾಂಶ ಇರ್ತಕ್ಕಂಥ ಈ ಒಂದು ಉತ್ಪನ್ನವನ್ನು ನಾವು ನೆಲಕ್ಕೆ ಹೋಗೋದು ಇದ್ರ ಮುಖಾಂತರ ನಾವು ವೇಸ್ಟ್ ಮಾಡ್ತಾಯಿದ್ದೀವಿ. ಆದರೆ ನಾವು ಇದ್ರ ಬ ಇದ್ರ ಬದಲು ನಾವು ಬಡ ಮಕ್ಕಳಿಗೆ ಆಗಲಿ ಅಥವಾ ಅನಾಥಾಶ್ರಮದಲ್ಲಿ ಕೊಡ್ತಾ ಮುಖಾಂತರ ಆಗಲಿ ಅಥವಾ ವಯೋವೃದ್ಧರಿಗೆ ಆಗಲಿ ಅಥವಾ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ರೋಗಿಗಳಿಗಾಗಲಿ ಕೊಡೋದ್ರ ಮುಖಾಂತರ ಅದನ್ನು ಸದ್ಬಳಕೆ ಮಾಡ್ಕೋಬೋದು. ಯಾಕೆಂದರೆ ನಾವು ಯಾವುದೇ ಒಂದು ಹಬ್ಬನ ಆಚ ಆಚರಣೆ ಮಾಡಬೇಡಿ ಅಂತ ನಾವು ಹೇಳಲ್ಲ. ಆದರೆ ಅದರ ನೆಪದಲ್ಲಿ ಮೌಢ್ಯಾಚರಣೆ ಇದೆಯಲ್ಲ, ಅದು ಒಂದು ರೀತಿ ರಾಷ್ಟ್ರೀಯ ಸಂಪತ್ತಾದಂಥ ಆಹಾರ ಪದಾರ್ಥವನ್ನು ನಾವು ವೇಸ್ಟ್ ಮಾಡ್ತಕ್ಕಂಥದ್ದು ಒಂದು ಅಪರಾಧನೇ ಸರಿ. ಅದು ರಾಷ್ಟ್ರೀಯ ಸಂಪತ್ತು, ಇದು ನಷ್ಟ ಆಗಬಾರ್ದು ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದ್ರ ಬಗ್ಗೆ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಈ ಒಂದು ಮೌಢ್ಯದ ವಿರುದ್ಧ ಜಾಗೃತಿಯನ್ನು ಮೂಡಿಸಲಿಕ್ಕೆ ಕಳೆದ ಹತ್ತು ವರ್ಷಗಳಿಂದ ರಾಜ್ಯದಲ್ಲಿ ಮಾನವ ಬಂಧುತ್ವ ವೇದಿಕೆ ಮುಖಾಂತರ ಲಕ್ಷಾಂತರ ಹಾಲನ್ನು ವೇಸ್ಟ್ ಮಾಡೋ ಬದಲು ಅದನ್ನು ಒಂದು ರೀತಿ ಬ ಪಕ್ಕ ಅಕ್ಕಪಕ್ಕದ ಇರ್ತಕ್ಕಂಥ ಮಕ್ಕಳಿಗೆ, ಬಡ ಮಕ್ಕಳಿಗೆ, ವಯೋವೃದ್ಧರಿಗೆ ಅಥವಾ ಮಹಿಳೆಯರಿಗೆ ಇವರಿಗೆ ನೀಡುವ ಮುಖಾಂತರ ಅದನ್ನು ಸದ್ಬಳಕೆ ಬೇಕು ಮಾಡ್ಕೊಳ್ಬೇಕು ಅಂತೇಳಿ ಬಸವ ನಾಗಪಂಚಮಿಯನ್ನು ಬಸವ ಪಂಚಮಿ ರೀತಿ ಆಚರಣೆ ಮಾಡ್ತಕ್ಕಂಥದ್ದು ಮಾಡ್ತಕ್ಕಂಥದ್ದನ್ನ ಪರಿಪರಿಯನ್ನು ರೂಢಿಸ್ಕೊಟ್ಟಿದ್ದಾರೆ.
ಅವರ ಒಂದು ವೈಚಾರಿಕ ಚಳುವಳಿಗೆ ನಾವೆಲ್ಲ ಬೆನ್ನು ಬೆನ್ನೆಲುಬಾಗಿ ನಿಲ್ಲಬೇಕು. ಮತ್ತು ಈ ಮೌಢ್ಯ ಕಂದಾಚಾರಗಳನ್ನು ನಾವು ಬದಿಗೆ ಸರಿಸಿ ಸುಸ್ಥಿರ ಸಮಾಜವನ್ನು ಕಟ್ಟಬೇಕು. ಸೊ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಈ ಒಂದು ಪ್ರಯತ್ನದಲ್ಲಿ ಮುಖಾಂತರ ನಾಡಿನಾದ್ಯಂತ ಲಕ್ಷಾಂತರ ಮಕ್ಕಳಿಗೆ ಹಾಲನ್ನು ಕೊಡುವ ಮುಖಾಂತರ, ತಿನಿಸುಗಳನ್ನು ಕೊಡುವ ಮುಖಾಂತರ ಒಂದು ಸದ್ಬಳಕೆ ಮಾಡೋಕ್ಕಳ ಒಂದು ಚಳುವಳಿಗೆ ನಾವೆಲ್ಲರೂ ಬೆಂಬಲವಾಗಿ ನಿಲ್ತಕ್ಕಂಥದ್ದನ್ನ ನಾವೆಲ್ಲರೂ ನಾಡಿನ ಜನತೆ ಮಾಡಬೇಕಾಗಿದೆ. ಅದು ಅವ್ರು ಮಾಡ್ತಕ್ಕಂಥ ಒಂದು ಈ ಒಂದು ಸಾಮಾಜಿಕ ಕೆಲಸಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಬೇಕು. ಈ ಒಂದು ರಾಷ್ಟ್ರೀಯ ಸಂಪತ್ತು ಹಾಳಾಗಬಾರ್ದು. ಇಡೀ ವಿಶ್ವದಲ್ಲಿ ಅತ್ಯಂತ ಭಿಕ್ಷುಕರಿರ್ತಕ್ಕಂಥ ರಾಷ್ಟ್ರ, ಅತ್ಯಂತ ಅಪೌಷ್ಟಿಕತೆ ನಡೀತಕ್ಕಂಥ ಒಂದು ಪರಿಸ್ಥಿತಿಯನ್ನು ನಾವು ಎದುರಿಸ್ತಿದ್ದೀವಿ. ಮತ್ತು ಸಾವು ಸಾಕಷ್ಟು ರೋಗ ರುಜಿನದಿಂದ ಸಾಯ್ತಕ್ಕಂಥದ್ದನ್ನ ನೋಡ್ತಾ ಇದ್ದೀವಿ. ಇಷ್ಟೆಲ್ಲ ಸಮಸ್ಯೆಗಳು ಇಟ್ಕೊಂಡು ನಾವ್ಯಾಕೆ ಆಹಾರ ಪದಾರ್ಥವನ್ನು ಭೂಮಿಗೆ ಹಾಕಬೇಕು, ಅದನ್ನು ಸದ್ಬಳಕೆ ಮಾಡ್ಕೊಳ್ಬರ್ತಕ್ಕಂಥದ್ದನ್ನ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರ ಮುಖಾಂತರ ಈ ನಾಡಿನಲ್ಲಿ ಮಾನವ ಬಂಧುತ್ವ ವೇದಿಕೆ ನಿರಂತರವಾಗಿ ಜಾಗೃತಿ ಮೂಡಿಸ್ತಾ ಬರ್ತಾ ಇದೆ. ಆಗ ಅದ ಒಂದು ನಿಟ್ಟಲ್ಲಿ ಇವತ್ತು ನಾವು ಷಷ್ಠಿಯ ಮುಖಾಂತರ ಆಗಲಿ, ನಾಗಪಂಚಮಿಯ ಮುಖಾಂತರ ಆಗಲಿ, ನಾವು ಯಾವುದೇ ರೀತಿಯ ಹಬ್ಬಗಳ ಮುಖಾಂತರ ನಾವು ಕಂದಾಚಾರಕ್ಕೆ ಬೆಲೆ ಕೊಡಬಾರ್ದು, ಮ ವೈಚಾರಿಕ ಚಿಂತನೆಯನ್ನು ಬೆಳೆಸ್ಕೋಬೇಕು. ಈ ಸಮಾಜದಲ್ಲಿ ಒಂದು ವೈಚಾರಿಕತೆ ಮುಖಾಂತರ ಸಮಾಜ ಪರಿವರ್ತನೆ ಮಾಡಬೇಕು. ಮತ್ತು ನಮ್ಮ ಎಲ್ಲ ಸಾಮಾಜಿಕ ಪರಿವರ್ತನಾಕಾರರ ಆಶಯಗಳು ಸಮಾಜದ ಸುಸ್ಥಿರ ಸಮಾಜದ ಬಗ್ಗೆ ಇದೆ, ಅವ್ರನ್ನ ನಾವು ಮೈಗೂಡಿಸ್ಕೋಬೇಕು ಅಂತಕ್ಕಂಥದ್ದನ್ನ ಎಲ್ಲರೂ ಒಪ್ಕೋಬೇಕಾದಂಥದ್ದು.
ತುಂಬ ಧನ್ಯವಾದಗಳು ಸರ್.
ಧನ್ಯವಾದ.